D G P Kamal Pant police ಸೇವೆಯಿಂದ ನಿವೃತ್ತಿಗೊಳ್ತಾ ಇದ್ದಾರೆ ನಿವೃತ್ತಿಗೊಳ್ತಾ ಇದ್ದಾರೆ ಡಿಜಿಪಿ ಕಮಲ್ ಪಂತ್. ರಾಜ್ಯ ಅಗ್ನಿಶಾಮಕ ಇಲಾಖೆ ಡಿಜಿಪಿ ಆಗಿದ್ರು ಕಮಲ್ ಪಂತ್. ಸಾವಿರದ ಒಂಬೈನೂರ ತೊಂಬತ್ತರ ಬ್ಯಾಚ್ ಐಪಿಎಸ್ ಅಧಿಕಾರಿಯಾಗಿದ್ದರು ಕಮಲ್ ಪಂತ್ ಅವರು. ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿ ಸುದೀರ್ಘವಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ ಕಮಲ್ ಪಂತ್. ಮೂವತ್ನಾಲ್ಕು ವರ್ಷಗಳ ಪೊಲೀಸ್ ಸೇವೆಯಿಂದ ಇಂದು ನಿವೃತ್ತಿಗೊಳ್ತಾ ಇದ್ದಾರೆ ಡಿಜಿಪಿ ಕಮಲ್ ಪಂತ್. ಇನ್ನು ಎಂಎಸ್ಸಿ ಪದವೀಧರರಾಗಿದ್ದ ಕಮಲ್ ಪಂತ್ ಉತ್ತರಾಂಚಲ ಮೂಲದವರು. ಶಿವಮೊಗ್ಗ ಎಎಸ್ಪಿ ಆಗಿ ತಮ್ಮ ಸೇವೆ ಆರಂಭಿಸ್ತಾರೆ. ಲೋಕಾಯುಕ್ತ ಲಂಚ ಹಗರಣದ ಎಸ್ಐಟಿ ಮುಖ್ಯಸ್ಥರಾಗಿದ್ದರು ಕಮಲ್ ಪಂತ್. ಬೆಂಗಳೂರು ಜಂಟಿ ಪೊಲೀಸ್ ಕಮಿಷನರ್ ಆಗಿ ಕೂಡ ಸೇವೆ ಸಲ್ಲಿಸಿದರು. ಕಮಲ್ ಪಂತ್ ನಿವೃತ್ತಿಯಿಂದ ಪ್ರಣವ್ ಮೊಹಂತಿ ಡಿಜಿಪಿಯಾಗಿ ಬಡ್ತಿಯನ್ನು ಹೊಂದಿದ್ದಾರೆ. ನಿವೃತ್ತಿ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳು ಭಾಗಿಯಾಗಿದ್ದರು. ಡಿಜಿ ಐಜಿಪಿ ಅಲೋಕ್ ಮೋಹನ್, ಸಂದೀಪ್ ಪಾಟೀಲ್ ಸೇರಿದಂತೆ ಅನೇಕ ಹಿರಿಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಶ್ರೀಯುತರ ಮಾಧ್ಯಮದ ವೇದಿಕೆಗೆ ಬರಮಾಡಿಕೊಳ್ಳುತ್ತಾರೆ. ವೇದಿಕೆಯ ಮೇಲೆ ಸನ್ಮಾನ್ಯ ಕರ್ನಾಟಕ ರಾಜ್ಯ ಪೊಲೀಸ್ ಮುಖ್ಯಸ್ಥರು, ಡಿಜಿ ಮತ್ತು ಐಜಿಪಿಯವರಾದ ಡಾಕ್ಟರ್ ಅಲೋಕ್ ಮೋಹನ್ ರವರು ಇದನ್ನು ಉಪಸ್ಥಿತರಿದ್ದಾರೆ. ಶ್ರೀಯುತರ ಮಾಧ್ಯಮದ ವೇದಿಕೆಗೆ ಬರಮಾಡಿಕೊಳ್ಳುತ್ತಾರೆ. ವೇದಿಕೆಯ ಮೇಲೆ ಸನ್ಮಾನ್ಯ ಕರ್ನಾಟಕ ರಾಜ್ಯ ಪೊಲೀಸ್ ಮುಖ್ಯಸ್ಥರು, ಡಿಜಿ ಮತ್ತು ಐಜಿಪಿಯವರಾದ ಡಾಕ್ಟರ್ ಅಲೋಕ್ ಮೋಹನ್ ರವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.